ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಭಾಳ ದಿವಸದಿಂದ ಕೇಳ್ತಾ ಇದ್ರಿ ಎಲ್ಲರೂ ಹೋಮ್ ಟೂರ್ ಮಾಡ್ರಿ ಅಕ್ಕ ಅಂತೇಳಿ. ಫೈನಲಿ ಇವತ್ತು ಹೋಮ್ ಟೂರ್ ಮಾಡಾಕತ್ತೀನಿ ನೋಡ್ರಿ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಮನೆ ನೋಡ್ಕೊಂಡು ಬರೋಣ ಬರ್ರಿ. ಫಸ್ಟಿಗೆ ಇದು ಎಂಟ್ರೆನ್ಸ್ ಡೋರ್ ನೋಡ್ರಿ.
ಇದು ನಮ್ಮ ಮನೆ ಹಾಲ್ ನೋಡ್ರಿ. ಸಿಂಪಲ್, ಯಾವುದು ಆಡಂಬರ ಏನಿಲ್ಲ, ಎಷ್ಟೈತಿ ಅಷ್ಟು ತೋರ್ಸಾಕತ್ತಿದ್ದು, ನಿಮ್ಮ ಸಂಗ ಶೇರ್ ಮಾಡ್ಕೊಳಕತ್ತಿದ್ದು. ಭಾಳ ದಿವಸದಿಂದ ಕೇಳಾಕತ್ತಿದ್ರಿ ಹೋಮ್ ಟೂರ್ ಮಾಡ್ರಿ ಅಕ್ಕ ಮಾಡ್ರಿ ಅಕ್ಕ ಅಂತೇಳಿ. ಫೈನಲಿ ಇವತ್ತ ಆ ಟೈಮ್ ಬಂತ್ ನೋಡ್ರಿ. ಇವತ್ತ ನಮ್ಮ ಮನೆ ಹೆಂಗೈತೆ ಅಂತೇಳಿ ನೋಡ್ಕೊಂಡ್ ಬರೋಣ ಬರ್ರಿ. ಇದು ಹಾಲ್ ಫಸ್ಟಿಗೆ. ಅಲ್ಲೊಂದು ಕಿಟಕಿ ಐತಿ, ಇಲ್ಲೊಂದು ಕಿಟಕಿ ರೀ. ಇದು ಮೊನ್ನೆ ಹಚ್ಚಿದ್ದ ಮನಿ ಪ್ಲಾಂಟ್. ಫಸ್ಟಿಗೆ ಬೇರೆ ಹಚ್ಚಿದ್ದೆ, ಅದು ಸರಿಯಾಗಿ ಗ್ರೋ ಆಗಲಿಲ್ಲ, ಹಾಗಾಗಿ ತೆಗೆದ್ಬಿಟ್ಟು ಬೇರೆದು ಹಾಕಿದ್ದೀನಿ. ಇದು ಯು ಪಿ ಎಸ್ ಪಾಯಿಂಟ್ ಬಿಟ್ಟಾರು. ನಾವೇನು ಇನ್ನೂ ತಗೊಂಡಿಲ್ಲ ರೀ, ತಗೋಬೇಕಂದೈತಿ. ಯಾಕಂದ್ರೆ ಬ್ಯಾಸ್ಗ್ಯಾಗ ಹೆಂಗೆ ಕರೆಂಟ್ ಇರ್ತಾವ ಗೊತ್ತಿಲ್ಲ. ಮತ್ತು ಇಲ್ಲಿ ಸ್ವಲ್ಪ ಔಟ್ಸೈಡ್ ಆಗ್ತೈತಲ್ರಿ, ಕರೆಂಟು ತೆಗಿತಿರ್ಬೇಕಂತ ಅನ್ಸುತ್ತೆ. ನಮ್ಮ ಮನೆಯೊಳಗೆ ಹೆಸ್ರಿಗೆ ಮಾತ್ರ ಟಿವಿ ಐತಿ. ಆದ್ರೆ ನಮ್ಮ ಮಗ ಫಿಫ್ತ್ ಸಿಕ್ಸ್ತ್ ಇದ್ದ ಹಿಡ್ಕೊಂಡು ಅದಕ್ಕೆ ಏನಂತಾರು ಏನ್ ಮನು ಕೇಬಲ್ ಕನೆಕ್ಷನ್ನೇ ಕೊಟ್ಟಿಲ್ಲ.
ಕೇಬಲ್
ಯಾಕಂದ್ರೆ ಅವನಿಗೆ ಟಿವಿ ಹುಚ್ಚು ಇಷ್ಟ ಐತಲ್ಲ, ರಾತ್ರಿ ಬೆಳಗನ ಟಿವಿ ನೋಡ್ತಾನ, ಅದಕ್ಕಂತ ಅದು ಕೇಬಲ್ ಕನೆಕ್ಷನ್ ಕೊಟ್ಟಿಲ್ಲ ರೀ. ಹಿಂಗಾಗಿ ಹಂಗೆ ಇಟ್ಟಿದ್ವಿ. ಆಕ್ಚುಲಿ ನಾನು ಆ ಮನ್ಯಾಗ ಇದ್ದಾಗ ಮ್ಯಾಲ ಕಟ್ಟಿ ಇಟ್ಟಿದ್ದೆ ರೀ. ಇಲ್ಲಿದ್ರ ಅಲ್ಲಿ ಇದು ಭಾಳ ಇದು ಅನ್ಸ್ ಅನಿಸ್ತೈತಲ್ಲ, ಬರೇ ಇದು ಮೊಬೈಲ್ ಅಂತ ಇಡಾಕ ಚಲೋ ಆಗ್ತೈತೆ ಅಂತ ಇಲ್ಲಿ ಇಟ್ಟಾರ ಮನು. ಆಕ್ಚುಲಿ ನಾನು ತೆಗ್ದಿಡೋಣ ಅಂತ ಹೇಳಾಕತ್ತಿದ್ದೆ, ಇರ್ಲಿ ಮಮ್ಮಿ ಚಲೋ ಅನಿಸ್ತೈತೆ ಅಂತ ಹೆಸ್ರಿಗೆ ಮಾತ್ರ ಇಟ್ಕೊಂಡಿವಿ. ಸ್ವಲ್ಪ ಇನ್ನ ಫೋಟೋಸ್ ಅದು ಹಾಕ್ಬೇಕಾಗಿದ್ರ ಫಸ್ಟಿಗೆ ಮನಿಯೊಳಗ ಫೋಟೋಸ್ ಅಂತ ಎಲ್ಲ ಇದ್ವಲ್ರಿ, ಈ ರೀತಿ ಅಲ್ಲೆಲ್ಲ ಮಳಿ ಹೊಡಿಬೇಡ ಅಂತ ಹೇಳ್ಯಾರು. ಹಿಂಗಾಗಿ ಅದು ಏನಂತಾರ ಸ್ಟಿಕ್ಕರ್ ಸಿಗ್ತಾವಲ್ಲ ಮನು, ಆ ಸ್ಟಿಕ್ಕರ್ನ ತಂದ್ಬಿಟ್ಟು ಹಾಕ್ಬೇಕಾಗಿದ್ದಿ.
ಹಾಂ,
ಆ ಮಾರ್ಕೆಟ್ಗೆ ಹೋಗುದಾಗಿಲ್ಲ ರೀ, ಹೋದ್ಮೇಲೆ ತಂದ ಹಾಕ್ಬೇಕು. ಈಗ ಹಾಲ್ ಮುಗೀತ್ರಿ, ಇಷ್ಟೇ ಹಾಲ. ಇನ್ನ ಬಿ ಎಚ್ ಕೆ ಇದು ಇದು
ಕಿ ಫಸ್ಟಿಗೆ ಕಿಚನ್ ತೋರಿಸ್ತಾರೆ.
ಈಗ ಕಿಚನ್ ನೋಡ್ಕೊಂಡ್ ಬರೋಣ ಬರ್ರಿ. ಎಲ್ಲಾ ಹೆಣ್ಮಕ್ಳಿಗೆ ಕಿಚನ್ ಅಂದ್ರೆ ಅಡ್ಗೆ ಮನಿ ಅಂದ್ರೆ ಅಷ್ಟು ಇಷ್ಟ ಅಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಹಾಗಾದ್ರೆ ಇಷ್ಟ ಡಬ್ಬಿನ ಇಲ್ಲಿ ಸ್ಟೋರ್ ಮಾಡಿದೀವಿ. ಅಂದ್ರೆ ಎಲ್ಲಾ ದಿನಸಿ ಸಾಮಾನುಗಳು ಇಡಾಕಂತ ಹೇಳಿ. ಇಲ್ಲಿ ಸ್ವಲ್ಪ ಈ ಮನಿಯೊಳಗೆ ಇಟ್ಕೊಳಕ್ ಸ್ವಲ್ಪ ಬಾಂಡ್ಯದು ಜಾಗ ಜಾಸ್ತಿ ಐತಿ. ಫಸ್ಟ್ ಇದ್ ಮನಿಯೊಳಗ ಅಷ್ಟೊಂದೇನ್ ಇದ್ದಿದ್ದಿಲ್ಲ ರೀ. ಅಂದ್ರೆ ಎರಡ್ ತಿಂಗಳು ಏನ್ ಇದ್ದೀವಲ್ಲ ಅಲ್ಲಿ ಅಷ್ಟೊಂದ್ ಜಾಗ ಇದ್ದಿದ್ದಿಲ್ಲ, ಸಿಕ್ಕಾಪಟ್ಟೆ ಕಷ್ಟನೂ ಆಯ್ತು ಮೆಂಟಲಿ ಮತ್ತ ಏನಂತಾರ ಫಿಸಿಕಲಿನೂ ಟೆನ್ಷನ್ ಆಯ್ತು.
ಫಿಸಿಕಲ್.
ಈಗ ಈ ರೀತಿ ಡಬ್ಬಿನ ಇಲ್ಲಿ ಜೋಡ್ಸಿವ್ ನೋಡ್ರಿ. ಸ್ವಲ್ಪ ಗ್ಲಾಸ್ ಐಟಮ್ಸ್ ಮತ್ತ ಡಬ್ಬಿ, ಆ ಡಬ್ಬಿ ಈ ಡಬ್ಬಿ ಇದ್ರೊಳಗ ಏನ ಅಕ್ಕಿ, ಸಕ್ರಿ ಮತ್ತ ಅರಸಿನ ಪುಡಿ, ಹೆಸರಿಟ್ಟು, ರವಾ ಇಂಥವೆಲ್ಲ ಐಟಮ್ಸ ಇಲ್ಲಿ ಜೋಡ್ಸಿವ್ರಿ. ನಾ ಗ್ರೋಸರಿ ಜಾಸ್ತಿ ಏನ್ ತಂದಿಲ್ಲ, ಈ ಎಷ್ಟು ಅದಾವಲ್ಲ ಅಷ್ಟೆಲ್ಲ ಜೋಡಿಸ್ಬಿಟ್ಟು ಇಟ್ಟಿದ್ದು. ಇದು ಆದ್ಮೇಲೆ ಇದು ನಮ್ಮ ದೇವ್ರ ಮನೆ ನೋಡ್ರಿ. ಇವತ್ತ ದೇವ್ರ ತಿಕ್ಬಿಟ್ಟು ಪೂಜೆ ಮಾಡಿದ್ವಿ, ಬಟ್ ಹೂವ ಇದ್ದಿತ್ತಿಲ್ಲ ರೀ. ಹಂಗಾಗಿ ಅಷ್ಟೊಂದೇನ ಏನಂತ ಹೂವ ಇಟ್ಬಿಟ್ರೆ ಪೂಜೆ ಚಂದ ಅನಸ್ತೈತ್ಲ. ಇಲ್ಲ ಹೂವ ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಬಣ ಬಣ ಅನಸ್ತೈತಿ. ಬಟ್ ಇಲ್ಲಂತೂ ಸಿಗಂಗಿಲ್ಲ ರೀ, ಮಾರ್ಕೆಟ್ ಹೋಗಿ ತರ್ಬೇಕಂತ ಅಂದ್ರೂ ಆಗಿಲ್ಲ. ಹಿಂಗಾಗಿ ಇಷ್ಟ ಸಿಂಪಲ್ ಆಗಿ ಇವತ್ತ ದೇವ್ರ ತಿಕ್ಬಿಟ್ಟು ಪೂಜೆ ಮಾಡಿದ್ದು. ನಾಳೆ ಅಮಾವಾಸ್ಯೆ ಐತಲ್ರಿ, ಈ ಶಿವ ಪಾರ್ವತಿದ ಫುಲ್ ಫ್ಯಾಮಿಲಿ ಫೋಟೋ ಐತ್ರಿ. ಅಂದ್ರೆ ಇದ್ರೊಳಗ ಫಿಕ್ಸ್ ಮಾಡ್ಯಾರ ಅವರು, ಅದು ಟೈಲ್ಸ್ ಒಳಗನ ದೇವ್ರ ಮನಿ ಈ ರೀತಿ ಐತಿ ನೋಡ್ರಿ. ಇಲ್ಲಿ ಹಾ ಓಪನ್ ಅದು ಏನಂತ ಸ್ವಲ್ಪ ತರ ಮಾಡ್ಯಾರು.
ಓಪನ್.
ಮ್ಯಾಲ ದೇವ್ರ ಇಟ್ಕೊಳಕ, ಇಲ್ಲಿ ದೇವ್ರ ಸಾಮಾನೆಲ್ಲ ಇಟ್ಕೊಳಕ ಈ ರೀತಿ ಐತ್ರಿ. ಇದು ನಮ್ಮ ಕುಡಿ ನೀರಿಂದ ತಾಮ್ರದ ಏನಂತ ಫಿಲ್ಟರ್ ಇಟ್ಕೊಂಡಿದ್ದು. ಆಕ್ಚುಲಿ ಇದ್ರ ಮ್ಯಾಲಿಂದು ಅದು ಫಿಲ್ಟರ್ ಏನ್ ಆಕೈತಿ ಅಂದ್ರೆ ಅದು ಐತಿ, ಬಟ್ ಅದು ಹಾಳಾಗೈತಿ, ರಿಪೇರಿ ಮಾಡ್ಸ್ಕೊಂಡ್ ಬರ್ಬೇಕಾಗೈತಿ. ಇದು ಸಿಲಿಂಡರ್ ಹೆಂಗಾದ್ರೂ ಅಲ್ಲಿ ಇಲ್ಲಿ ಇಡೋಕ್ಕಿಂತ ಅದನ್ನೇ ಈ ರೀತಿ ನಾವು ಯೂಸ್ ಮಾಡ್ಕೊಂಡಿದ್ದು. ಇದು ಎಲ್ಲರ ಮನಿಯೊಳಗಂತೂ ಇರತೈತಲ್ರಿ. ಇದು ಫ್ರಿಡ್ಜ್. ಮತ್ತು ಇದು ನಮ್ಮ ಗ್ಯಾಸ್ ಕಟ್ಟಿ ನೋಡ್ರಿ. ಎಲ್ಲರ ಹೆಣ್ಮಕ್ಳಿಗೆ ಫೇವ್ರೆಟ್ ಜಾಗ ಅಂದ್ರೆ ಇದ ನೋಡ್ರಿ. ನನಗಂತೂ ಅಡ್ಗಿ ಮನಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಎಷ್ಟು ನೀಟಾಗಿ ಕ್ಲೀನ್ ಆಗಿ ಇರ್ತೈತ್ಲ ಅಷ್ಟು ಖುಷಿ ಅನಸ್ತೈತಿ ಅಡ್ಗಿ ಮಾಡಾಕ. ನನಗೂ ಸ್ವಲ್ಪ ಏನಂತಾರ ಆಸೆ ಐತಿ ಅಡ್ಗಿ ಮನಿ ಸ್ವಲ್ಪ ಮೇಕ್ ಓವರ್ ಮಾಡ್ಬೇಕಂತೇಳಿ. ಆದಷ್ಟು ಬೇಗ ಅದನ್ನು ಮಾಡ್ತೀನಿ. ಹಾಗಾದ್ರೆ ಇಷ್ಟು ಏನ್ ನಾನು ಫಸ್ಟ್ ಎಲ್ಲ ಇದ್ದಲ್ಲ ಅಷ್ಟೇ ಸಾಮಾನ ಈ ರೀತಿ ಜೋಡಿಸ್ಕೊಂಡಿದ್ದು. ಉಪ್ಪು, ಉಪ್ಪಿನಕಾಯಿ, ಖಾರದ ಪುಡಿ, ಮತ್ತೆ ಸಣ್ಣ ಉಪ್ಪು, ಇದು ಬ್ಲ್ಯಾಕ್ ಸಾಲ್ಟು, ಕುಟ್ಟು ಕಲ್ಲು, ಅರಶಿನ ಪುಡಿ, ಮತ್ತೆ ಉಡನ್ ಚಮಚೆ ಸ್ವಲ್ಪ, ಮತ್ತೆ ಮನಿ ಪ್ಲ್ಯಾಂಟ್ ಇಟ್ಟಿದ್ದು. ಆಕ್ಚುಲಿ ಇದು ಆಯಿಲ್ can ಇಡಾಕ ಒಂದು ಇದು ಸಿಗ್ತೈತ್ರಿ, ಅದು ಏನಂತಾರೆ ಟ್ರೇ ತರ ಸಿಗ್ತೈತಿ, ಅದನ್ನ ತರ್ಬೇಕಾಗೈತಿ.
ಟ್ರೇ.
ಅದು ಕಿಚನ್ ಮೇಕ್ ಓವರ್ ಮಾಡಿದಾಗ ಎಲ್ಲಾನ ಇನ್ನೊಂದ್ಸಲ ನಿಮ್ ಸಂಗಟ ಶೇರ್ ಮಾಡ್ಕೊಂತೀನಿ. ಫೋನ್ ಬರ್ತದೆ. ಅಡ್ಗಿಗೆ ಬಳಸಾಕ ನೀರ್ ಇಟ್ಕೊಂಡಿದ್ದು ಅಂದ್ರೆ ತಗೊಳಕ್ ಈಜಿ ಆಗ್ಲಿ ಅಂತ ಹೇಳಿ. ಆಕ್ಚುಲಿ ನಾವು ನೀರ್ ಯೂಸ್ ಮಾಡಾಕ ತಾಮ್ರ ಹಂಡೆ ಅಥವಾ ತಾಮ್ರ ಬಾಂಡೆನ ಯೂಸ್ ಮಾಡ್ಬೇಕಂತಾರು. ಹಿಂಗಾಗಿ ಈಗಿನ ಜನ್ರೇಷನ್ದಾಗ ಹೆಂಗಾಗೈತಿ ಗೊತ್ತೇನ್ರಿ, ತಿಕ್ಕುದು ಕಷ್ಟ ಅಂತೇಳಿ ಎಲ್ಲ ಎತ್ತಿಟ್ಬಿಡೋದು, ಸ್ಟೀಲ್ ಪ್ಲಾಸ್ಟಿಕ್ ಯೂಸ್ ಮಾಡೋದಾಗ್ಬಿಟ್ಟೈತಿ. ಸ್ವಲ್ಪ ತಿಕ್ಕುದು ಕಷ್ಟ ಅನಸ್ತೈತಿ, ಬಟ್ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಅವಾಗೆಲ್ಲ ಇಷ್ಟಿಷ್ಟು ದೊಡ್ಡ ದೊಡ್ಡ ಹಂಡೆ ತಿಕ್ಬಿಟ್ಟು ದಿನಾಲೂ ತಿಕ್ಕಿ ತುಂಬ್ತಿದ್ರು. ಬಟ್ ಈಗ ಒಲ್ ಅನ್ಸುತ್ರಿ. ನಾನು ಹದಿನೈದು ದಿವ್ಸಕ್ಕೊಮ್ಮೆ ಕ್ಲೀನಾಗಿ ತಿಕ್ತೀನಿ. ಡೈಲಿ ಏನೈತ್ಲ ಸ್ವಲ್ಪ ವಾಶ್ ಮಾಡಿ ತುಂಬಿಡ್ತೀನಿ. ಇಲ್ಲೊಂದು ಕಿಟಕಿ, ಮತ್ತ ಇದೇನೈತ್ಲ ಬಾಂಡೆ ತೊಳೆದು ಸಿಂಕ್ ನೋಡ್ರಿ. ಸಿಂಕ್ ಮಾತ್ರ ಇಲ್ಲಿ ದೊಡ್ಡದೈತಿ, ಅಂದ್ರೆ ಸ್ವಲ್ಪ ಗುಮ್ಮನು ಐತಿ ಮತ್ತೆ ಸ್ವಲ್ಪ ದೊಡ್ಡದನು ಐತಿ. ಜಾಸ್ತಿ ಬಾಂಡೆನು ತಿಕ್ಕೋಬಹುದ್ರಿ ಇಲ್ಲೇ. ಇದು ಬೋರ್ ನೀರು ಮತ್ತೆ ಇದು ಇದು ಏನ್
ಸಿಂಕ್, ಇದು ಸಿಂಟ್ಯಾಕ್ಸ್ ಕ್ಯಾಮ್ರಾ
ಇದು ಸಿಂಟ್ಯಾಕ್ಸ್ ನೀರು. ಇದು ಏನಂತಾರಲ್ಲ ಕ್ಯಾಮ್ರಾದ್ದು ಏನಂತ ಕನೆಕ್ಷನ್ ಐತಿ.
ಕನೆಕ್ಷನ್ ಐತಿ.
ಈ ರೀತಿ ಇಲ್ಲಿ ಸ್ವಲ್ಪ ಬಾಂಡೆನ ಸ್ಟೋರ್ ಮಾಡ್ಕೊಂಡಿದ್ ನೋಡ್ರಿ. ನಾನಂತೂ ಜಾಗ ಕಮ್ಮಿ ಆಗ್ಬೇಕಂತ ಒಂದ್ರಾಗ ಒಂದ್ ಈ ರೀತಿ ಎಲ್ಲಾನ ಸ್ಟೋರ್ ಮಾಡಿ ಇಟ್ಕೊಂತೀನಿ. ಯಾಕಂದ್ರ ಬಿಡಿ ಬಿಡಿಯಾಗಿಟ್ರೆ ಜಾಗ ಜಾಸ್ತಿ ಬೇಕಾಗ್ತೈತಿ. ಮತ್ತೆ ಬಾಂಡೆ ಏನ್ ಗೊತ್ತಂದ್ರೆ ಎಷ್ಟು ಬೇಕಲ್ಲ ಅಷ್ಟೇ ಇಟ್ಕೊಂಡಿದ್ದು, ಜಾಸ್ತಿ ಬಾಂಡೆ ಏನ್ ಇಟ್ಕೊಳಕ್ ಹೋಗಿಲ್ಲ. ಎಲ್ಲ ತೆಗೆದ್ಬಿಟ್ಟು ಕಟ್ಟಿ ಎತ್ತಿ ಇಟ್ಟಿದ್ರೆ ತಿಕ್ಕೋದು ಕಷ್ಟ, ಮತ್ತೆ ಅವನ್ನ ಕ್ಲೀನಾಗಿ ಸ್ಟೋರ್ ಮಾಡ್ಕೋದು ಕಷ್ಟ ಆಗ್ತೈತ್ಲ. ಹಿಂಗಾಗಿ ಬೇಕಾಗಿದ್ದಷ್ಟನ್ನ ಇಟ್ಕೊಂಡಿದ್ದು. ಇಲ್ಲೊಂದ್ ಸ್ವಲ್ಪ ತಿಕ್ಕಿಟ್ಟಿದ್ದು, ಇಲ್ಲಿ ಇಷ್ಟ ಬಾಂಡೆನ ಇಟ್ಕೊಂಡಿದ್ ನೋಡ್ರಿ. ಮ್ಯಾಲ ಸ್ವಲ್ಪ, ಕೆಳಗ್ ಸ್ವಲ್ಪ, ಮತ್ತೆ ಇಲ್ಲಿ ಎಲ್ಲ ಹಿಟ್ಟುಗಳು ಮತ್ತೆ ಬ್ಯಾಳಿ ಅದು ಇಲ್ಲಿ ಜಾಸ್ತಿ ಅಂದ್ರೆ ಬಕೆಟ್ ಒಳಗೆಲ್ಲ ಅದು ಗ್ರೋಸರಿ ತಂದಿದ್ದು ಹಂಗನ ಕವರ್ದಾಗ ಕಟ್ಟಿ ಇಟ್ಟಿರ್ತೀನಿ.
ಹಿಟ್ಟು
ಇಷ್ಟ ನೋಡ್ರಿ ಅಡ್ಗೆ ಮನೆ. ಇಲ್ಲಿ ಸ್ವಲ್ಪ ಹಿಟ್ಟು ಮತ್ತೆ ಖಾರದ ಪುಡಿ ಅದೆಲ್ಲ ತವಿ ಅದು ಇಟ್ಕೊಂಡಿನಿ. ಈ ರೀತಿ ಐತಿ ನೋಡ್ರಿ. ಈ ಮನಿಯೊಳಗೆ ಏನ್ ಸ್ಪೆಷಲ್ ಅಂತಂದ್ರೆ ನಾವ್ ಹಳೆ ಕಾಲದಾಗ ಇರ್ತಿತ್ತಲ್ರಿ ಒಳ್ಳ ಕಲ್ಲ ಪೂಜೆ ಮಾಡೋದು, ಅದನ್ನೆಲ್ಲ ಹಾಕ್ಯಾರು. ಆಕ್ಚುಲಿ ಇದು ನಮ್ಮ ಸೈಡ್ ಮನಿಗಳೆಲ್ಲ ಹಾಕ್ತಾರೆ ಕಂಪಲ್ಸರಿ ಮದ್ವಿ ಟೈಮ್ದಾಗ ಒಳಕಲ್ ಪೂಜೆ ಮಾಡಾಕ ಬೇಕಂತೇಳಿ. ಹಾಗಾದ್ರೆ ಇದು ಎಷ್ಟು ಸಣ್ಣ ಐತಿ, ನನಗಂತೂ ಭಾಳ ಇಷ್ಟ ಆಗೈತಿ. ಆದ್ರೆ ಇದು ಯೂಸ್ ಮಾಡಾಕ ಬರ್ಲಿಕ್ಕಿಲ್ಲ ರೀ. ಅಂದ್ರ ನಾವ್ ಏನ್ ಬ್ಯಾಳಿ ಹಿಟ್ಟ ಮಾಡಾಕ ಬರ್ಲಿಕ್ಕಿಲ್ಲ, ಒಟ್ಟ ಪೂಜೆ ಮಾಡಾಕ ಬೇಕಂತ ತಂದಿಟ್ಟಾರು. ಬೆಡ್ರೂಮ್ ನೋಡ್ಕೊಂಡ್ ಬರೋಣ ಬರ್ರಿ. ಬೆಡ್ರೂಮ್ ಒಳಗೇನು ನಾವು ಕಾಟ್ ಗಿಟ್ ಏನು ಹಾಕಿಲ್ಲ ರೀ. ಯಾಕಂದ್ರೆ ನಾವು ಕಾಟ ತಗೊಂಡಿಲ್ಲ. ನಾವು ಮದ್ವ್ಯಾಗ ಕೊಟ್ಟಿದ್ದು ಏನಿತ್ತಲ್ಲ ಅದು ಕಬ್ಬಂದು ಕೊಟ್ಟಿದ್ರು, ಸ್ವಲ್ಪ ಅದು ಏನಂತಾರೆ ಜಂಗ್ ಹತ್ತದಂಗ ಆಗನ ಅದು ಕೊಟ್ಬಿಟ್ಟಿವಿ. ಹಿಂಗಾಗಿ ತೊಳಾಕ್ ಹೋಗಿಲ್ಲ ರೀ. ಮತ್ತೆ ಈ ಬಾಡಿಗೆ ಮನಿ ಬಾಡಿಗೆ ಮನಿಯೊಳಗೆ ಎಲ್ಲ ತಗೊಂಡ್ ತಿರ್ಗಾಡೋದು ಸ್ವಲ್ಪ ಕಷ್ಟನ ಆಗುತ್ತೆ.
ಎಲ್ಲಿ ಎತ್ಕೊಂಡ್ ತಿರ್ಗಾಡ್ಬೇಕಲ್ರಿ ಅಲ್ಲ.
ಸ್ವಂತ ಮನಿ ಆಗೋ ಮಟ್ಟ ಯಾವ ಕಾಟನೂ ಬೇಡ, ಏನು ಬೇಡ ಅಂತ ಅನ್ಸುತ್ತೆ. ಹಾಗಾದ್ರೆ ಇದು ನಮ್ಮ ಅರ್ಬಿ ಇಟ್ಕೊಳಕ ಇದೊಂದು ಕಪಾಟು. ಅಂದ್ರೆ ಇತ್ತೀಚೆಗೆ ತಗೊಂಡಿದ್ದು, ಒಂದ್ ಐದಾರು ವರ್ಷ ತಗೊಂಡಿದ್ರಿ. ಮದ್ವೆ ಕೊಟ್ಟಿದ್ದು ಸ್ವಲ್ಪ ಅದು ಅಷ್ಟೊಂದೇನ್ ಇದು ಇದ್ದಿದ್ದಿಲ್ಲ ಅಂತ ಅದನ್ನ ಕೊಟ್ಬಿಟ್ಟು ಇದನ್ನ ತಗೊಂಡಿದ್ದು. ಬಟ್ ಇದು ಮ್ಯಾಲಿಂದ ಮನೆಯಿಂದ ತರ್ಬೇಕಾದ್ರೆ ಫುಲ್ ಎಲ್ಲ ಹಾಳಾಗ್ಬಿಟ್ಟೈತ್ರಿ, ಭಾಳ ಬೇಜಾರಾಗುತ್ತ. ಸಿಕ್ಕಾಪಟ್ಟೆ ವಜ್ಜಿ ಐತ್ರಿ ಇದು. ಹಿಂಗ ಕೈ ಹಚ್ಚಿದ್ರು ಅಳಗಾಡಂಗಿಲ್ಲ, ಅಷ್ಟು ವಜ್ಜಿ ಹೇಳ್ಬಿಟ್ಟು ಮಾಡ್ಸಿದ್ದು. ಬಟ್ ಎಲ್ಲನ ಈ ರೀತಿ
ಇಲ್ಲಿ
ಕ್ರ್ಯಾಚ್ ಆಗ್ಬಿಟ್ಟೈತ್ರಿ. ಇಲ್ಲಿ ಕೆಳಗಡೆ ಏನೈತ್ಲ ಆಲ್ರೆಡಿ ಸ್ವಲ್ಪ ಮುರಿದ ಹೋಗ್ಬಿಟ್ಟೈತಿ. ಅಂದ್ರೆ ಮ್ಯಾಲಿಂದ ತರ್ಬೇಕಾದ್ರೆ ಈ ರೀತಿ ಎಲ್ಲ ಹಾಳಾಗ್ಬಿಟ್ಟೈತಿ ನೋಡ್ರಿ.
ಇದು ಒಂದ್ ಸೈಡ್ ಅಚ್ಚಿ ಕಡೆನೂ ಆಗೈತಿ.
ಆ ಸೈಡು ಈ ಸೈಡು ಎರಡು ಸೈಡ್ ಹಿಂಗಾಗೈತಿ. ಅದೇ ಸ್ವಲ್ಪ ಭಾಳ ಬೇಜಾರಾಯ್ತು. ಬಟ್ ಏನು ಮಾಡಕ್ ಆಗಂಗಿಲ್ಲ ರೀ. ನಾವು ಬಾಡಿಗೆ ಮನ್ಯಾಗಿದ್ರೆ ಸ್ವಲ್ಪ ಇದೇ ರೀತಿ ಕಷ್ಟಗಳನ್ನ ಫೇಸ್ ಮಾಡ್ಬೇಕಾಗುತ್ತೆ. ಒಟ್ನಲ್ಲಿ ಸಿಕ್ಕಾಪಟ್ಟೆ ವಜ್ಜೆ ಐತ್ರಿ. ಈ ಈ ಟೈಮ್ದಾಗ ಇದನ್ನ ತೊಗೊಳಕ್ ಹೋದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮ್ಯಾಲ್ ಬೀಳ್ತೈತಿ. ಅಷ್ಟ ವಜ್ಜಿ ಐತಿ. ಅವಾಗೆಲ್ಲ ಅಂದ್ರೆ ಏಳೆಂಟು ವರ್ಷದಿಂದ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮಾಡ್ಸಿದ್ ನಾನು. ಅಷ್ಟ್ ತುಂಬಾ ಕಷ್ಟಪಟ್ಟು ಮಾಡ್ಸಿದ್ದು. ಆಗ ಇನ್ನೊಂದು ಇಲ್ಲೊಂದು ಕಿಟಕಿ ಐತ್ರಿ. ಅಂದ್ರೆ ಬೆಳಕಕ್ಕ ಗಾಳಿಗೇನು ಕಡಿಮೆ ಇಲ್ಲ ರೀ ಮನಿಯೊಳಗ. ಮತ್ತೆ ಇದು ನಮ್ಮ ಮಷೀನ್ ಹೊಲಂಗಿ.
ಮಷಿನ್ ಹೊಲಿಯಂಗಿಲ್ಲ.
ಮತ್ತೆ ಏನೇ ಸ್ವಲ್ಪ ಹೊಲಿಗೆ ಬಿಚ್ಚಿದ್ರ ಮತ್ತೆ ಏನ್ ಸ್ವಲ್ಪ ಹರಿದ್ ಬಿಟ್ರೆ ಬೇರೆ ಕಡೆ ಹೋಗಿ ಹೊಲ್ಸ್ಕೊಂಡ್ ಬರೋಕ್ಕಿಂತ ಮನಿಯೊಳಗಿದ್ರ ಬೆಸ್ಟ್ ಅಲ್ರಿ. ಆಕ್ಚುಲಿ ನಾನು ಇದನ್ನ ಕೊಟ್ಬಿಟ್ಟು ಅದು ಕರೆಂಟ್ ಮೇಲಿಂದ ತಗೋಬೇಕಂದೈತಿ. ಇದನ್ನ ಬೆಸ್ಟ್ ಮತ್ತೆ ಕರೆಂಟ್ ಮೇಲಿಂದ ಬರ್ತೈತಿ ಅಲ್ರಿ ಅದು, ಅದನ್ನ ಬೆಸ್ಟ್ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಯೂಸ್ ಮಾಡಿದ್ರೆ ನೀವು ಗೊತ್ತಿದ್ರೆ ಹೇಳಿ. ನಂಗೆ ಯಾಕಂದ್ರೆ ಇದನ್ನ ಸ್ವಲ್ಪ ತೊಗೊಂಡ್ ತಿರ್ಗಾಡಕ ಅಂದ್ರೆ ಬೇರೆ ಮನೆಗೆ ಹೋಗಂದ ಕಷ್ಟ ಅನ್ಸುತ್ತ. ಮತ್ತ ಅದು ಸ್ವಲ್ಪ ಸಣ್ಣ ಇರ್ತೈತಿ, ನಾವೆಲ್ಲರೂ ಕಪಾಟ ಒಳಗದು ಇಟ್ಕೋಬಹುದು ಅಂತ ನನ್ನ ಅನಿಸಿಕೆ ರೀ. ನೀವು ಅಕಸ್ಮಾತ್ ಯೂಸ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಯಾವ್ದು ಬೆಸ್ಟ್ ಅಂತೇಳಿ. ಇದೊಂದು ಮಷಿನ್ ರೀ. ಇಲ್ಲಿಷ್ಟ ಈ ರೀತಿ ಅರ್ಬಿ ಸ್ಟೋರ್ ಮಾಡ್ಕೊಳಕ ಜಾಗನ ಕೊಟ್ಟಾರ ನೋಡ್ರಿ. ಇದಂತೂ ಭಾಳ ಬೆಸ್ಟ್. ಈಗಿನ ಏನಿಲ್ಲ ಮನಿ ಕಟ್ಟಾಕತ್ತಾರ, ಕಟ್ಟೋರಿದ್ರೆ ಈ ರೀತಿ ಮಾಡ್ಸೋದು ಬೆಸ್ಟ್. ಇದಕ್ಕೆ ಆಕ್ಚುಲಿ ಸೈಡ್ ಡೋರ್ ಮಾಡಿಸ್ಬಿಟ್ರೆ ರೀ ಎಲ್ಲಾನ ಇದ್ರೊಳಗನೆ ಇಟ್ಕೋಬಹುದು, ಮತ್ತ ಡಸ್ಟ್ನು ಹೋಗಂಗಿಲ್ಲ ರೀ. ಅವ್ರು ಮಾಡ್ಸಿರ್ ಮಾಡಿಸ್ತಿರ್ಬೇಕು, ಬಟ್ ಈಗಂತೂ ಮಾಡ್ಸಿಲ್ಲ ರೀ, ಮುಂದೆ ಮಾಡ್ಸೋರ್ ಇದ್ದಿರ್ಬೇಕು. ಹಿಂಗಾಗಿ ಅದನ್ನ ಈ ರೀತಿ ಮಾಡಿಸ್ಕೊಂಡಾರು. ಇಲ್ಲಿಷ್ಟು ಜೋಳ ಮತ್ತ ಸಜ್ಜಿನ ಮನೆ ಇಟ್ಟಿವಲ್ರಿ. ಇದು ಮನುನರ್ಬಿ ಮತ್ತ ಪಪ್ಪಾನರ್ಬಿ, ಇದು ನಂದು ಮತ್ತ ತನುನರ್ಬಿನ ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ರಿ. ಮ್ಯಾಲೆಲ್ಲ ಈ ರೀತಿ ಗಬಾ ಐತ್ ನೋಡ್ರಿ. ಫುಲ್ ನನ್ನ ಮಗಂದ ಟ್ರೋಫಿ ಎಲ್ಲ ಈ ರೀತಿ ಟಿವಿ. ಆಕ್ಚುಲಿ ಹಾಲ್ದಾಗ ಇಡ್ಬೇಕಂದಿತ್ತು, ಬಟ್ ಅಲ್ಲಿ ಜಾಗ ಇಲ್ಲಲ್ರಿ, ಹಿಂಗಾಗಿ ಅಲ್ಲೇನೆ ಇಟ್ಟಿದ್ದು. ಮ್ಯಾಲೆಲ್ಲ ಈ ರೀತಿ ಸ್ವಲ್ಪ ಬಾಂಡೆ ಮತ್ತ ಏನಂತ ಅವು ಎಲೆಕ್ಟ್ರಿಷಿಯನ್ ಸಾಮಾನ ಮ್ಯಾಲೆ ಈ ರೀತಿ ಸ್ಟೋರ್ ಮಾಡಿದ್ದು. ಆಕ್ಚುಲಿ ಈ ರೀತಿ ಚಂದ ಕಾಣಂಗಿಲ್ಲ ಖರೆ, ಮತ್ತೆ ಇಡಾಕ ಸ್ಟೋರ್ ರೂಮ್ದಾಗ ಇಡ್ಬೋದಿತ್ತು, ಬಟ್ ಅಲ್ಲಿ ಬಾ ಮ್ಯಾಲೆ ಐತ್ರಿ, ಹಿಂಗಾಗಿ ಇಲ್ಲೇನ ಇಟ್ಕೊಂಡಿದ್ದು. ಅಂದ್ರೆ ಬಾತ್ರೂಮ್ ಮೇಲೆ ಐತ್ಲ ಜಾಗ, ಅಲ್ಲಿ ಇಡ್ಬೋದಿತ್ತು. ಇಟ್ರ ಮತ್ತೆ ತಕೊಳಕ್ಕೂ ಕಷ್ಟ ಆಗುತ್ತಂತ ಇಲ್ಲೇ ಇಟ್ಟಿದ್ದು.
ಇಲ್ಲೊಂದು ಕಪಾಟ ಐತಿ ನೋಡ್ರಿ. ಜಾಗಕ್ಕೇನು ಕೊರತೆ ಇಲ್ಲ, ಮತ್ತ ರೂಮ್ನು ದೊಡ್ಡದೈತಿ. ಇದಿಷ್ಟು ಹಾಸ್ಗಿ ರೀ, ನಾವು ಹಾಸ್ಕೊಂಡು ಹಚ್ಕೊಂಡು ಮನ್ಕೊಳ್ಳೋದು. ಇಷ್ಟು ಹಾಸ್ಗಿ ಮತ್ತ ಇಲ್ಲೊಂದು ಕನ್ನಡಿ ಅಷ್ಟೇ ಇಟ್ಕೊಂಡಿದ್ ನೋಡ್ರಿ. ಆಕ್ಚುಲಿ ನಾವು ಫಸ್ಟ್ ಇದ್ದ ಮನಿಯೊಳಗ ದೊಡ್ಡ ದೊಡ್ಡ ಕನ್ನಡಿ ಹಾಕ್ಸಿದೀವಿ. ಅಂದ್ರೆ ನಾವು ಐದಾರು ವರ್ಷ ಹಿಂದೆ ಇದ್ದಿದ್ ಮನಿಯೊಳಗ ಅಲ್ಲಿ ಬಿಟ್ಟು ಬರ ಮುಂದಾಗ ನನ್ನ ಮಗಳಿದ್ರ ಕನ್ನಡಿ ತರ್ಬೇಕಿಲ್ಲ ಅಂತೇಳಿ ಭಾಳ ಏನಂತಾರ ಬೇಜಾರು ಮಾಡ್ಕೊಳಕತ್ತಿದ್ಲು. ಬಟ್ ತಂದ್ಬಿಟ್ಟು ಅವನ್ನ ಗೋಡಿಗೆಲ್ಲ ಫಿಕ್ಸ್ ಮಾಡೋದು ಸ್ವಲ್ಪ ಕಷ್ಟನೇ ಆದ್ರೆ ಹಿಂಗಾಗಿ ಇದಷ್ಟನ್ನೇ ಇಟ್ಕೊಂಡಿದ್ದು. ಇನ್ನಾದ್ರೂ ಅಂತಾರ್ರಿ ಮಮ್ಮಿ ಅವು ಕನ್ನಡಿ ತರ್ಬೇಕಿತ್ತು, ನಂಗೆ ದೊಡ್ಡ ಕನ್ನಡಿ ಬೇಕಂತೇಳಿ. ಹೆಣ್ಮಕ್ಳಿಗೆ ಮಾತ್ರ ಸ್ವಲ್ಪ ಈಗಿನ ಜನ್ರೇಷನ್ದೊಳಗೆ ಸ್ವಲ್ಪ ದೊಡ್ಡ ಕನ್ನಡಿ ಮತ್ತು ಮೇಕಪ್ ಸೆಟ್ ಎಲ್ಲ ಇಷ್ಟಪಡ್ತಾರು. ನಾನಂತೂ ಯಾವುದು ಮೇಕಪ್ನು ಹಚ್ಕೊಳಂಗಿಲ್ಲ ರೀ. ಬೆಳಗ್ಗೆ ಎದ್ದು ಮುಖ ತಕೊಂಡೆ ಅಂದ್ರೆ ಅಷ್ಟೇ ಮುಗೀತು. ನಡು ಸ್ವಲ್ಪ ದಿವಸ ಅದು ಯಾವುದೋ ಹಿಮಾಲಯ ಫೇಸ್ ಕ್ರೀಮ್ ಹಚ್ಕೊಂತಿದ್ದೆ, ಅದನ್ನು ಬಿಟ್ಬಿಟ್ಟಿದೀನಿ. ಎದ್ದ ಕೂಡಲೇ ಮುಖ ತಕೊಂಡ್ರೆ ಅಂದ್ರೆ ಯಾವ ಕ್ರೀಮು ಹಚ್ಕೊಳಂಗಿಲ್ಲ. ತನೂ ಅಷ್ಟೇ ರೀ, ಪೌಡ್ರ್ ಮಾತ್ರ ಹಚ್ಕೊಂತಾಳ. ಆಕಿನ ಸಲ ಅಂದ್ರೆ
ಬಿಡ್ರಿ ಹೋಲಿ ಎಷ್ಟು ಕಟ್ಟಿಲ್ಲ.
ಆಕಿನ ಸಲ ಅಂದ್ರೆ ಇಷ್ಟೇ ಸಣ್ಣದ ಪೌಡರ್ ಡಬ್ಬಿ ತಂದು ಕೊಟ್ಟಿದ್ದು. ಮನೂ ಹಚ್ಕೊಳಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಯಾರು ಹಚ್ಕೊಳಂಗಿಲ್ಲ, ನಾನು ಪೌಡರ್ ಹಚ್ಕೊಳಂಗಿಲ್ಲ ರೀ. ಯಾಕಂದ್ರೆ ಮುಖ ಬೂಸ್ರು ಬೂಸ್ರು ಆಗುತ್ತಂತೇಳಿ. ಇದಿಷ್ಟ ನಮ್ಮ ಸಂಸಾರ ನೋಡ್ರಿ. ಈ ರೀತಿ ಎಲ್ಲನ ಸ್ಟೋರ್ ಮಾಡ್ಕೊಂಡಿದ್ದು ತೆಳಗ್ ಬುಕ್ಸ್ ಮತ್ತು ಇದು ಬೆಡ್ರೂಮ್. ಇಷ್ಟ ರೀ, ಮೂರು ರೂಮ್ ಅದಾವು, ಹಾಲ, ಕಿಚನ್ ಮತ್ತು ಬೆಡ್ರೂಮ್. ಇಷ್ಟು ಜಾಗ ಸಾಕಾಗುತ್ರಿ, ಅಂದ್ರೆ ದೊಡ್ಡ ಅದಾವಲ್ಲ, ಹಿಂಗಾಗಿ ಆರಾಮ್ಸ್ರಿ ಇರ್ಬೋದು. ಇದು ಮುಗೀತ್ ನೋಡ್ರಿ. ಇದೊಂದು ಬಾತ್ರೂಮ್ ಮತ್ತು ಅಲ್ಲೊಂದು ಟಾಯ್ಲೆಟ್ ಐತ್ರಿ. ಇದೊಂದು ಬಾತ್ರೂಮ್. ಬಿಡಪ್ಪ, ಎಷ್ಟು ಡೀಪ್ ಐತವ್ರಿ. ಇದೊಂದು ಬಾತ್ರೂಮ್ ಮತ್ತೆ ಇದೊಂದು ಟಾಯ್ಲೆಟ್ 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 ಮತ್ತೆ ಇಲ್ಲಿ ಸ್ವಲ್ಪ ನೀವು ಏನ್ರೆ ಸ್ಟೋರೇಜ್ ಮಾಡ್ಯಾರ ನೋಡ್ರಿ ಈ ರೀತಿ. ಅಂದ್ರೆ ಸೋಪ ಮತ್ತೆ ಬೇಕಾಗಿದ್ದ ಬಾತ್ರೂಮ್ ಟಾಯ್ಲೆಟ್ ಬೇಕಾಗಿದ್ದ ಥಿಂಗ್ಸ್ ಅನ್ನ ಇಟ್ಕೋಬಹುದು. ಇದು ಹಿತ್ತಲ್ ಬಾಗ್ಲ ರೀ.
ನೋಡ್ರಿ ನಮ್ಮ ಹಿತ್ತಲ್ ಬಾಕ್ಲ ಫುಲ್ ಗುಡ್ಡದಾಗ.
ನಾನು ಬಟ್ಟಿ ಭಾಂಡೆ ಹಾಗಾದ್ರೆ ಇದೊಂದು ಇಲ್ಲಿ ಬಟ್ಟಿ ಭಾಂಡೆ ಮಾಡೋ ಜಾಗ ರೀ.
ತಡ್ರಿ.
ಬಟ್ಟಿ ಭಾಂಡೆ ಮಾಡಕ್ಕೇನು ಜಾಗ ಏನ್ ಕಮ್ಮಿ ಇಲ್ಲ, ಜಾಸ್ತಿನೇ ಐತಿ. ಅಂದ್ರೆ ಬಾಂಡೆ ಒಳಗೆ ತೊಳೆದ್ರಿ, ಅರ್ಬಿ ಮಾತ್ರ ಇಲ್ಲಿ ತೊಳೆಯೋದು. ಸೇಫ್ಟಿ ಡೋರ್ನು ಮಾಡ್ಸ್ಯಾರ.
ತಡಿ.
ಮುಗೀತ್ ನೋಡ್ರಿ ಫೈನಲಿ ನಮ್ದ ಆ, ಮನಿ ಹೋಮ್ ಟೂರ್. ಹೆಂಗ್ ಅನಸ್ತಂತ ಕಮೆಂಟ್ ಬಾಕ್ಸ್ ಒಳಗ ಹೇಳ್ರಿ. ಇಷ್ಟ ಆಗಿದ್ರ ಮತ್ತ ಲೈಕ್ ಮಾಡ್ರಿ.
ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಆ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.